ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಮ್ಯಾಚ್ 23ಗಿದೆ, ನೀವು ಜಾಯ್ನ್ ಆಗಿ ಕಲಿಯೋ ಅಂತಾರೆ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟ್ ಕೂಡ ಈಸಿ ಆಗುತ್ತೆ. ಆ್ಯಕ್ಚುಲಿ ಇವತ್ತು ಈಸಿ ಮಾರ್ಕೆಟು, ಬಟ್ ನಾನು ಬೆಳಗ್ಗೆ ಒಂದು ಫಸ್ಟ್ ಆಫ್ ಅವೈಲೇಬಲ್ ಇರಲಿಲ್ಲ, ಮಧ್ಯಾಹ್ನ ಬಂದೆ ಜಸ್ಟು ಲಾಸ್ಟ್. ಯೂಶ್ವಲಿ ನಾನು ಮಧ್ಯಾಹ್ನ ಟೈಮ್ ಟ್ರೇಡ್ ಮಾಡಲ್ಲ, ಹಾಗಾಗಿನೇ ಇವತ್ತು ಕ್ವಾಂಟಿಟಿ ಕೂಡ ಕಂಪ್ಲೀಟ್ ಕಡಿಮೆ ತೊಗೊಂಡು ಟ್ರೇಡ್ ಮಾಡಿದೆ. I just trapped, that's okay, because ನಿಮ್ಮ ಲಾಸು ನಿಮಗೆ ಕಡಿಮೆ ಇದ್ದಷ್ಟು ನಿಮ್ಮ ಪ್ರಾಫಿಟ್ಟು ಆಲ್ವೇಸ್ ನಿಮಗೆ ಜಾಸ್ತಿ ಇದ್ದೇ ಇರುತ್ತೆ. ಸೇಮ್ ಥಿಂಗ್ ಆಗಿದ್ದಷ್ಟೇ ನನಗೂ ಕೂಡ. ಸೊ ಇಲ್ಲಿ ಇವಾಗ ನೀವು ಏನು ಲೈನ್ಸ್ಗಳನ್ನ ನೋಡ್ತಾ ಇದ್ದೀರಲ್ಲ, ಈ ಲೈನ್ಸ್ಗಳು ಆ್ಯಕ್ಚುಲಿ ನಾನಿವಾಗ ನೆಕ್ಸ್ಟ್ ಒನ್ ಮೋರ್ ಥಿಂಗ್ ಏನಂದರೆ ಸಪೋರ್ಟ್ ರೆಸಿಸ್ಟೆನ್ಸ್ ಕಾನ್ಸೆಪ್ಟ್ಗಿಂತಲೂ ನೆಕ್ಸ್ಟ್ ಒನ್ ಮೋರ್ ಲೆವೆಲ್ ಅಡ್ವಾನ್ಸ್ಗೆ ಹೋಗಿದ್ದೀನಿ. So one more level concept ಕೂಡ ಇದು ಕೂಡ ಈಸಿಯಾಗಿದೆ. ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಎಲ್ಲಿಂದ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ ಅನ್ನೋದು ಕೂಡ ಕ್ಲಿಯರಾಗಿ ಕಾಣಿಸ್ತಿದೆ ನೋಡಿ. This is the level. So okay, ಅದಕ್ಕಿಂತ ಮುಂಚೆ ನಾನು ನಿಮಗೆ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ ಜಸ್ಟ್ 3,000 ರೂಪಾಯಿ ಲಾಸು ಏನೂ ಅಲ್ಲ ನನಗೆ, it's okay, I am happy. Because ದಿನಕ್ಕೆ ನೀವು 15-20 ಸಾವಿರ ರೂಪಾಯಿ ಪ್ರಾಫಿಟ್ ಮಾಡೋರಿಗೆ 3,000 ರೂಪಾಯಿ ಲಾಸ್ ತೊಗೊಳೋದ್ರಿಂದ ಏನು ಇದಾಗಲ್ಲ. ನಾಳೆ ಇದನ್ನು ಆಟೋಮೆಟಿಕ್ಕಾಗಿ ದುಡ್ಕೊಳ್ತೀವಿ ನಾವು. ಬೆಳಗ್ಗೆ ಇದ್ದಿದ್ರೆ ಇವತ್ತು ಕೂಡ ಒಂದು ಉತ್ತಮವಾದ ಪ್ರಾಫಿಟ್ ಆಗ್ತಿತ್ತು. ಹೇಗಾಗ್ತಿತ್ತು, ಎಲ್ಲಾಗ್ತಿತ್ತು ಅನ್ನೋದು ಗೈಡ್ ಮಾಡ್ತೀನಿ ನೋಡಿ. ಸೊ ಲೈಕು ನಾನು ಈಗ ಈ ಬ್ಯಾಚು, ಈಗ ಮೊನ್ನೆ ನಾನು ಏನು ಬ್ಯಾಚ್ ಮಾಡಿದ್ದೀನಿ ಅದೇ ನನ್ನ ಲಾಸ್ಟ್ ಬ್ಯಾಚು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ಗೆ. ಸೊ ಅದಾದಮೇಲೆ ನಾನು ಲೈಕ್ ಇದ್ರ ಬಗ್ಗೆ ತುಂಬ ದಿನದಿಂದ ಇದು ವರ್ಕ್ ಮಾಡ್ತಿದ್ದೆ. ಏನಕ್ಕೆ ಅಂದರೆ ಲೈಕ್ ಸಪೋರ್ಟ್ ರೆಸಿಸ್ಟೆನ್ಸ್ ಇಂಡಿಕೇಟರ್ ಇರ್ಬೋದು, ಅದೆಲ್ಲ ಬಂದು ಏನಾಗ್ತಿತ್ತು ಮೇಜರಾಗಿ ಓನ್ಲಿ ಟ್ರೇಡಿಂಗ್ ವ್ಯೂ ಪ್ಲಾಟ್ಫಾರ್ಮಲ್ಲೇ ಯೂಸ್ ಮಾಡಬೇಕಿತ್ತು, ಟ್ರೇಡಿಂಗ್ ವ್ಯೂದೇ ಇತ್ತು. ಬಟ್ ನಮ್ಗೆ ಅದರಲ್ಲಿ ಸಮ್ ಟೈಮ್ ಗೊತ್ತಾಗ್ತಿಲ್ಲ ಮಾರ್ಕೆಟ್ ಬ್ರೇಕ್ಔಟ್ ಆದಾಗ ಎಲ್ಲಿ ತನಕ ಮಾರ್ಕೆಟ್ ಮೂವ್ ಆಗ್ಬೋದು ಅನ್ನೋದು. ಸೊ ಇದು ಇಂಡಿಕೇಟರ್ ಅಲ್ಲ, ಇದು ಆ್ಯಕ್ಚುಲಿ ಟ್ರೆಂಡ್ ಬೇಸ್ಡ್ ಟೂಲ್ ಇದು. ಸೊ ಕ್ಲಿಯರಾಗಿ ಗೊತ್ತಾಗುತ್ತೆ ನಮಗೆ ಮಾರ್ಕೆಟಲ್ಲಿ ಎಲ್ಲಿಂದ ನಮಗೆ ರೆಸಿಸ್ಟೆನ್ಸ್ ಎಲ್ಲಿ ತನಕ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು ಅಂತ. ಎಕ್ಸಾಕ್ಟ್ ನೋಡಿ ಮಾರ್ಕೆಟು ನಮ್ಮ ಈ ಲೆವೆಲಿಗೆ ಬಂದು ಎಕ್ಸಾಕ್ಟ್ ಪ್ರಾಫಿಟ್ ಬುಕ್ಕಿಂಗ್ ಝೋನ್ ಬಂದಿದೆ. ನಾನು ಇವತ್ತು ಬೆಳಗ್ಗೆ ಇದ್ದಿದ್ದರೆ ಡೆಫಿನೆಟಾಗಿ ಈ ರಿಟ್ರೇಸ್ಮೆಂಟ್ ಬಂದಾಗ ಶಾರ್ಟ್ ಸೈಡ್ ಟ್ರೇಡ್ನ ಆರಾಮ್ಸೆ ಮಾಡ್ತಿದ್ದೆ, ಈಸಿಯಾಗಿ ಒಂದು put side trade profit booking trade ಆಗಿರೋದು. ಸೇಮೇ ನಮಗೆ ಲೈಕ್ ಬೈಯಿಂಗ್ ಸೈಡ್ ಟ್ರೇಡ್ ಮಾಡಬೇಕು ಅಂದರೆ ಎಕ್ಸಾಕ್ಟಾಗಿ ನಾನು ವೆಯ್ಟ್ ಮಾಡ್ತಿದ್ದೆ ಲೆವೆಲ್ಗೆ ಏನಾದರೂ ಈ ಲೆವೆಲ್ ಲೈಕ್ 24,500 ಒಂದಿರ್ಬೋದು, ಇಲ್ಲ 24,450, because ಇದು ಇಲ್ಲಿಂದ ನಮಗೆ ಒಂದು ಬೈಯಿಂಗ್ ಪ್ರೆಷರ್ ಕಾಣೋ ಸಿಗೋ ಚಾನ್ಸಸ್ ಜಾಸ್ತಿ ಇತ್ತು. ಹಾಗಾಗಿನೇ ಇಲ್ಲಿಗೆ ಬಂದರೆ ಡೆಫಿನೆಟಾಗಿ ಒಂದು ಬೈಯಿಂಗ್ ಸೈಡ್ ಹೋಗ್ಬೋದು ಅಂತ. ಬಟ್ ನಾನು ಬಂದು ನೋಡಿದಾಗ ಆಲ್ರೆಡಿ ಮಾರ್ಕೆಟ್ ಇಲ್ಲಿ ಟ್ರೇಡ್ ಮಾಡ್ತಾಯಿತ್ತು. ಸೊ ಈ ಲೆವೆಲ್ ಟ್ರೇಡ್ ಮಾಡ್ತಾಯಿತ್ತು. ಈಗ ನನಗೆ ಇದು ಸೆಲ್ಲರ್ ಝೋನು, ಇಲ್ಲಿ ತನಕ ಬರಬೇಕು ಬೈಯರ್ ಝೋನ್ಗೆ. ಸೊ ಮಧ್ಯದಲ್ಲಿ ಎಲ್ಲಿ ಟ್ರೇಡ್ ಮಾಡೋಕ್ಕಾಗಲ್ಲ ಅಂತ ವೆಯ್ಟ್ ಮಾಡ್ತಿದ್ದೆ. ಯಾವಾಗ ಮಾರ್ಕೆಟು ಇಲ್ಲಿ ಫೋಲ್ಡ್ ಮಾಡಿ ಈ ಲೆವೆಲ್ನ ಬ್ರೇಕ್ಔಟ್ ಮಾಡ್ತು ನೋಡಿ, ಕಡಿಮೆ ಕ್ವಾಂಟಿಟಿಯಲ್ಲೇ ತೊಗೊಂಡೆ, because already 1 ಗಂಟೆ ಮೇಲಾಗಿತ್ತು. ನಾನು ಯೂಶ್ವಲಿ 1 ಗಂಟೆ ಮೇಲೆ ಟ್ರೇಡ್ ಮಾಡೋದಿಲ್ಲ, ಏಕೆಂದರೆ ಸಮ್ ಟೈಮ್ ಟ್ರ್ಯಾಪ್ ಆಗುತ್ತೆ ಅಂತ. ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಂಡೆ, ಮಾರ್ಕೆಟ್ ಸ್ಮಾಲ್ ರಿವರ್ಸಲ್ ಆಗಲಿ ಸ್ಟಾರ್ಟ್ ಆಯಿತು. I just exited trade. Exit ಮಾಡಿದ ಮೇಲೆ ಮತ್ತೆ ನಾನು ಟ್ರೇಡ್ ಮಾಡೋಕ್ಕೆ ಹೋಗಿಲ್ಲ. ಏನಕ್ಕೆ ಅಂದರೆ ನಿಮಗೆ ಆಲ್ರೆಡಿ ಬೆಳಗ್ಗೆಯಿಂದ ಆಪರ್ಚುನಿಟಿ ಮಿಸ್ ಮಾಡ್ಕೊಂಡಿದ್ದೀರ. ಸೊ ಮಿಸ್ ಮಾಡ್ಕೊಂಡ್ಮೇಲೂ ಮತ್ತೆ ನೀವು ಟ್ರೇಡ್ ಮಾಡೋದು, ಓವರ್ ಟ್ರೇಡಿಂಗ್ ಮಾಡೋದನ್ನ ಬಿಡಬೇಕು ಅನ್ನೋದೇ ಇದು ನನ್ನ ಉದ್ದೇಶ. ಹಾಗಾಗಿನೇ ಸೊ ಅಫ್ಕೋರ್ಸ್ ಅದನ್ನು ನಾನು ಕವರ್ ಮಾಡೋದಾಗಿದ್ದರೆ ಇಲ್ಲಿಂದ ಪುಟ್ ಸೈಡ್ ಟ್ರೇಡ್ ತೊಗೊಂಡು ಕವರ್ ಮಾಡಬೇಕು. ನೋ, ಆ ಪುಟ್ ಸೈಡ್ ಟ್ರೇಡ್ ಇಲ್ಲಿಂದ ಕೆಳಗಡೆ ಹೋಗುತ್ತೆ ಅನ್ನೋದು ಯಾವುದೇ ಕಾರಣಕ್ಕೂ ನಮಗೆ ಗೊತ್ತಿರೋ ಅಂಥದ್ದಲ್ಲ. Because put side trade ಇಲ್ಲಿತ್ತು ಎಕ್ಸಾಕ್ಟಾಗಿ ನಮಗೆ ಈ ಲೆವೆಲಿಗೆ ಬಂದಿರೋ put side trade easy put side trade ಅದು. ಇಲ್ಲಿ ಮಿಡ್ಡಲಲ್ಲಿ ಬಂದರೆ ಪುಟ್ ಸೈಡ್ ಟ್ರೇಡ್ ಆಗೋದಿಲ್ಲ, ಇಲ್ಲಿ ನಾವು ಟ್ರ್ಯಾಪ್ ಆಗ್ತೀವಿ. ಸೇಮೇ ಕಾಲ್ ಸೈಡು ಇಲ್ಲಿಗೆ ಬಂದರೆ ಎಕ್ಸಾಕ್ಟ್ ನಮಗೆ ಇಲ್ಲಿಂದ ಒಂದು ಕಾಲ್ ಸೈಡ್ ಟ್ರೇಡ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು. ಸೊ ಕ್ಲಿಯರ್ ಕಟ್ಟಾಗಿ ಇದು like buying pressure, selling pressure, retracement ಏನಿದೆ ಅದು ಅಷ್ಟು ನೀಟಾಗಿ ಕಾಣುತ್ತೆ ನೋಡಿ. ಸೊ ಇಲ್ಲಿ ನಾವು ಬೆಳಗ್ಗೆ ಆ್ಯಕ್ಚುಲಿ ಏನಾದರೂ ಗ್ಯಾಪ್ ಅಪ್ ಆಗದಲ್ಲೇ ಫ್ಲಾಟಿಶ್ ಓಪನ್ ಆಗಿದ್ರೆ ಡೆಫಿನೆಟಾಗಿ ಇದೊಂದು ಉತ್ತಮವಾದ ನಮಗೆ ಸಪೋರ್ಟ್ ಝೋನ್ ಆಗ್ತಿತ್ತು. ಸೊ ಇದನ್ನು ಹೇಗೆ ನೋಡಬೇಕು, ಹೇಗೆ ಕಲಿಬೇಕು, ಇದು ನಮ್ಮ 10 ಸ್ಟ್ರಾಟಜಿ ಜೊತೆ ಎಷ್ಟು ನೀಟಾಗಿ ಅಪ್ಲೈ ಆಗುತ್ತೆ ಅನ್ನೋದನ್ನು ಕ್ಲಾಸಲ್ಲಿ ಕಲಿಸ್ತಾ ಇದ್ದೀನಿ. ಸೊ ನಿಮ್ಗೆ ಯಾರು ಕಂಫರ್ಟಬಲ್ ಇದ್ದವರು ಕೂಡ ಜಾಯ್ನ್ ಆಗಿ ಕಲಿಬೋದು. ಸೇಮೇ ನಂದು ಓಲ್ಡ್ ಸ್ಟೂಡೆಂಟ್ಸ್ ಕೂಡ ನಿಮಗೆ ಕಂಫರ್ಟಬಲ್ ಓಕೆ ಅನಿಸಿದ್ರೆ ನೀವು ಆರಾಮ್ಸೆ ಜಾಯ್ನ್ ಹಾಕಿದ್ರಿ. Because ತುಂಬ ಈಸಿಯಾಗಿ ಮಾಡ್ಕೊಂಡು ನಾನಿದು. ಅಫ್ಕೋರ್ಸ್ ಯಾವುದು 100% ಅಲ್ಲ ಮಾರ್ಕೆಟಲ್ಲಿ, ಬಟ್ ಏನಂದರೆ ಈಸಿ ವೇನ ನಾವು ಟ್ರೇಡ್ ಮಾಡೋದು ಹೇಗೆ ಅನ್ನೋದನ್ನು ತುಂಬ ನೀಟಾಗಿ ಗೊತ್ತಾಗುತ್ತೆ ನಮಗೆ. ಸೊ ಬೆಳಗ್ಗೆ ನಾನು ಆ್ಯಕ್ಚುಲಿ ನಾನು ಬರಬೇಕಾದ್ರೆ ಟ್ರಾವೆಲಿಂಗ್ ಮಾಡಬೇಕಾದ್ರೆ ನಾನು ನೋಡಿದೆ, ಎಸ್ ಡೆಫಿನೆಟಾಗಿ ಮಾರ್ಕೆಟು ಈ ಲೆವೆಲ್ನ ಟಚ್ ಆಗಿದೆ ಅಂದರೆ ಇಲ್ಲಿಂದ ಒಂದು ಸೆಲ್ಲಿಂಗ್ ಪ್ರೆಷರ್ ಸಿಗುತ್ತೆ ಅಂತ. ಈಸಿ ಕ್ಯಾಪ್ಚರಿಂಗ್ ಮೂಮೆಂಟ್ ಇದೆ, ಯಾರು ಕ್ಯಾಪ್ಚರ್ ಮಾಡೋದಾಗಿದ್ದಾರೆ. ಸೊ ಬೈಯಿಂಗ್ ಸೈಡ್ ಮೂಮೆಂಟ್ಗೆ ವೆಯ್ಟ್ ಮಾಡೋಕ್ಕಿತ್ತು, ಬೈಯಿಂಗ್ ಸೈಡ್ ಮೂಮೆಂಟ್ ಬಂದಿಲ್ಲ, ಮಾರ್ಕೆಟ್ ಹಂಗೇ ಸೈಡ್ ವೇಸ್ ಆಗಿ ನಿಂತಿದೆ. ಸೊ ಇದೇ ಥರ ಇದು ನಿಮಗೆ ಲಾಸ್ಟ್ ವೀಕಲ್ಲಿ ಒಂದಾಗಿತ್ತು, ನಿಮ್ಗೆ ಯಾರಿಗಾರು ನೆನಪಿದೆ ಅಂದರೆ this is the trade, ಓಕೆನಾ. ಸೊ ಇಲ್ಲಿ ಮಾರ್ಕೆಟ್ ಸೇಮ್ ಸಿನಾರಿಯೋ ಕ್ರಿಯೇಟ್ ಮಾಡಿತ್ತು, ಮಾರ್ಕೆಟು ಕಂಪ್ಲೀಟ್ ಸೈಡ್ ವೇಸಲ್ಲಿ ಕ್ಲೋಸ್ ಆಗಿತ್ತು. ಸೊ ಇವತ್ತು ಕೂಡ ಅಷ್ಟೇ ಮಾರ್ಕೆಟಲ್ಲಿ ಮೂಮೆಂಟ್ ಆ ಫಾಸ್ಟ್ ಮೂಮೆಂಟ್ ಇಲ್ಲ, ಮಾರ್ಕೆಟ್ ಎರಡು ಸೈಡು ಟ್ರೇಡ್ ಮಾಡಿ ಕಂಪ್ಲೀಟ್ ಸೈಡ್ ವೇಸ್ ಆಗಿದೆ. This is called like volatility trading. So ಆದಷ್ಟು ಲೈಕ್ ಈ ಥರ ಟ್ರೇಡಿಂಗಲ್ಲಿ ಅವಾಯ್ಡ್ ಮಾಡ್ಕೊಳ್ಳಿ. ಪಿಕ್ಚರ್ ಪರ್ಫೆಕ್ಟ್ ಎಂಟ್ರಿ ನನಗೆ ಬೆಳಗ್ಗೆ ಗೊತ್ತಿರೋದು ಈ ನಂದು ಏನು ಈ ಲೆವೆಲಿಂದ ಡೆಫಿನೆಟಾಗಿ ಒಂದು sharp selling profit booking level ಇದು. So same way buying side ಬರಬೇಕು ಅಂದರೆ ಇನ್ನೊಂದು ಸ್ವಲ್ಪ ಕೆಳಗಡೆ ಲೈಕ್ 500 ತನಕ ಬಂದಿದ್ದರೆ ಡೆಫಿನೆಟಾಗಿ ಒಂದು ಬೈಯಿಂಗ್ ಸೈಡ್ ಟ್ರೇಡ್ನ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು. Because 150 point movement ಆಗಿದ್ದರಿಂದ ಒಂದು ಬೌನ್ಸ್ ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಎರಡು ಕೂಡ ಮಿಸ್ ಆಗಿದೆ ಅಂದಾಗ don't worry, ಇವತ್ತಿಲ್ಲದವ್ರು ನಾಳೆ ನಿಮಗೆ ಬೆಸ್ಟ್ ಆಪರ್ಚುನಿಟಿ ಸಿಗುತ್ತೆ, ನಾಳೆ ಟ್ರೇಡ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. Let's see bank Nifty ಏನು ಮಾಡಿದೆ, because same strategy bank Nifty, Nifty any index it's works ಪರ್ಫೆಕ್ಟಾಗಿ ನನಗೆ ಅದು ವರ್ಕ್ ಆಗ್ತಿದೆ. Because it's a clear cut, ನಮ್ಗೆ ಯಾವ ಥರ ಟ್ರೆಂಡ್ ಮೂವ್ ಆಗಿರುತ್ತೆ ಆ ಟ್ರೆಂಡ್ ಬೇಸ್ಡ್ ಟೂಲ್ ಮೇಲೆ ಇದು ವರ್ಕ್ ಆಗುತ್ತೆ. ಎಕ್ಸಾಕ್ಟ್ಲಿ ನೋಡಿ, ಈಗ ನಾನು ಆ್ಯಕ್ಚುಲಿ ನಿಫ್ಟಿಯಲ್ಲಿ ಹೇಳಿದ್ನಲ್ಲ ಈ ಲೆವೆಲಿಂದ ಸಪೋರ್ಟ್ ಬೌನ್ಸ್ ಆಗ್ಬೋದು ಅಂತ, ಎಕ್ಸಾಕ್ಟಾಗಿ ಇಲ್ಲಿಂದ ಪ್ರಾಫಿಟ್ ಬುಕ್ಕಿಂಗ್ ಬಂದಿದೆ, ಈ ಲೆವೆಲಿಂದ ಮಾರ್ಕೆಟಲ್ಲಿ ಒಂದು ಬೌನ್ಸ್ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಸೊ ಏಕೆಂದರೆ ಅದು ಆಲ್ರೆಡಿ ಸಪೋರ್ಟ್ ಝೋನಿಗೆ ಬಂದು ರೀಚ್ ಆಗಿದೆ ಮಾರ್ಕೆಟು, ಕ್ಲಿಯರ್ ಕಟ್ಟಾಗಿ ಮಾರ್ಕೆಟ್ ಒಂದು ಸಪೋರ್ಟ್ ಝೋನಲ್ಲಿರೋದ್ರಿಂದ ಎಕ್ಸಾಕ್ಟ್ ಈಸಿಯಾಗಿ ಇಲ್ಲಿಂದ ಮಾರ್ಕೆಟು ಒಂದು ಅಪ್ಪರ್ ಸೈಡ್ ಮೂಮೆಂಟು ಆಗೋ ಚಾನ್ಸಸ್ ಕೂಡ ಇತ್ತು, ಓಕೆನಾ. ಸೊ ಎಕ್ಸಾಕ್ಟಾಗಿ ನೋಡಿ ಇಲ್ಲಿಂದ ಬೌನ್ಸ್ನ ಇಲ್ಲಿಂದ ಹೋಲ್ಡ್ ಕೂಡ ಮಾಡ್ತಾಯಿದೆ ಮಾರ್ಕೆಟಲ್ಲಿ. ನೆಕ್ಸ್ಟ್ ಸಪೋರ್ಟ್ ಬಂದು 50,200 ಕೂಡ one of the good support ಇದೆ ಮಾರ್ಕೆಟಲ್ಲಿ. ಇಲ್ಲಿ ತನಕ ಬಂದ್ರೂ ಮಾರ್ಕೆಟ್ ಡೆಫಿನೆಟಾಗಿ ಒಂದು ಅಪ್ ಸೈಡ್ ಬೌನ್ಸ್ ಆಗೋ ಚಾನ್ಸಸ್ ಕೂಡ ಇದೆ. ಮಾರ್ಕೆಟ್ ಕ್ಲಿಯರ್ ಕಟ್ಟಾಗಿ ಇವತ್ತಿನ ಲೈಕ್ ನಿಮಗೆ ಬ್ಯಾಂಕ್ ನಿಫ್ಟಿ ಟ್ರೇಡು ಸೇಮ್ ಟಾಪಿಂದ ಏನಿದೆಯಲ್ಲ ಟಾಪಿಂದು ನಿಮಗೆ ಇಲ್ಲಿಂದ ಒಂದು ಸೆಲ್ಲಿಂಗ್ ಪ್ರೆಷರ್ ಇರುವಂಥದ್ದು. ಇವತ್ತು ನಾಲೆಡ್ಜ್ ಇರೋರು ಡೆಫಿನೆಟಾಗಿ ಸೆಲ್ಲಿಂಗ್ ಸೈಡ್ ಕೂಡ ಪ್ರಾಫಿಟ್ ಮಾಡಿರ್ತಾರೆ. ಎಕ್ಸಾಕ್ಟ್ ನೀವೇನು ಹೇಳ್ತೀರ ಡಬ್ಲ್ಯೂ ಪ್ಯಾಟ್ರನ್ ಮಾಡಿ ಬ್ರೇಕ್ಔಟ್ ಕೂಡ ಮಾಡಿದೆ, ಬಟ್ ಬ್ರೇಕ್ಔಟ್ ಫೇಲ್ಯೂರ್ ಕೂಡ ಆಗಿದೆ ಮಾರ್ಕೆಟಲ್ಲಿ. Because round figure ಒಂದು ಎಕ್ಸಾಕ್ಟಾಗಿ ರೌಂಡ್ ಫಿಗರಿಂದ ಮಾರ್ಕೆಟು ಅಪ್ ಸೈಡ್ ಬಂದು ರಿಟ್ರೇಸ್ಮೆಂಟ್ ತೊಗೊಂಡು ಬಂದು ಅಗೇನ್ ಅಪ್ ಸೈಡ್ ಬಂದಿದೆ. ಸೊ ಇವಾಗ ಮಾರ್ಕೆಟಲ್ಲಿ ಕ್ಲಿಯರ್ ಕಟ್ಟಾಗಿ ಸಪೋರ್ಟ್ ಎಲ್ಲಿ ಹೇಳಿ, ಇಲ್ಲಿದೆ ಸಪೋರ್ಟು. ಸೊ ಮಾರ್ಕೆಟ್ ಈ ಲೆವೆಲಿಂದ ಬ್ರೇಕ್ ಡೌನ್ ಆಗುತ್ತಾ? I am pretty sure market ಇನ್ನು ಇರೋದೇನು 1 ಅವರು, ಇಲ್ಲಿಂದ ಬ್ರೇಕ್ ಡೌನ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇದೆ. ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡಿ ಕ್ಲೋಸ್ ಮಾಡುತ್ತೆ, because ಇದು ಸಪೋರ್ಟ್ ಝೋನ್ ಇದು. ಸೊ ಇಲ್ಲಿಂದ ಕೆಳಗಡೆ ಹೋಗೋ ಚಾನ್ಸಸ್ ವೆರಿ ಲೆಸ್ ಇದೆ ಮಾರ್ಕೆಟಲ್ಲಿ. ಓಕೆ, ಕಲಿಬೇಕು ಅನ್ನೋರು ನಂದು ನೆಕ್ಸ್ಟು 23rd batch join ಆಗಿ ಕಲೀರಿ. Because concept ಕೂಡ ಟೋಟಲಿ ಚೇಂಜ್ ಮಾಡ್ಕೊಂಡಿದ್ದೀನಿ, ಇನ್ನೂ ಈಸಿಯಾಗಿ ಕಲಿಸ್ಬೇಕು ಅನ್ನೋ ಉದ್ದೇಶ ನಂದು. Because ನಾನು ಈಗ ಈಸಿಯಾಗಿ ಮಾರ್ಕೆಟ್ನ ನೋಡ್ತಾ ಇದ್ದೀನಿ, ಅದೇ ಥರ ಅಫ್ಕೋರ್ಸ್ ನೀವು ಈಸಿಯಾಗಿ ನೋಡ್ತೀರಾ ಟಫಾಗಿ ನೋಡ್ತೀರಾ ಅನ್ನೋದೆಲ್ಲ ಇಂಪಾರ್ಟೆಂಟು. ನಿಮ್ಮ ರಿಸ್ಕ್ ರಿವಾರ್ಡ್ ನಿಮಗೆ ಮಾರ್ಕೆಟಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ರಿಸ್ಕ್ ಎಷ್ಟು ತೊಗೊಳ್ತೀರಾ, ಇವತ್ತಿನ ಲಾಸು ಅದು ನನಗೆ ಲಾಸ್ ಅನಿಸಲ್ಲ, ಯಾಕೆಂದರೆ ಆರಾಮ್ಸೆ I can handle that. ಅದೇ ಆ ಲ್ಯಾಕ್ಸ್ನ ನಾನು ಒಂದು ವೀಕ್ ಪ್ರಾಫಿಟ್ ಕಡೆ ಕನ್ವರ್ಟ್ ಮಾಡಿಕೊಂಡ್ರೆ ತುಂಬ ದೊಡ್ಡ ಅಮೌಂಟ್ ಲಾಸ್ ಅನಿಸುತ್ತೆ. ಸೊ ಸ್ಮಾಲ್ ಅಮೌಂಟ್ ಲಾಸ್ನ ತೊಗೊಳ್ಳಿ, ಆಲ್ವೇಸ್ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗೇ ಆಗ್ತೀರಾ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, ಯಾರಾದ್ರು ಕಲಿಬೇಕು ಅನ್ನೋರಿದ್ರೆ ನಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ, ಕಂಪ್ಲೀಟ್ ಡೀಟೇಲ್ಸ್ ಅವೈಲೇಬಲ್ ಇದೆ. Thank you all.